ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಯ್ತಾ? ಎರಡು ಎರಡು ಇಡು. ಆ ಕಡೆ ತಿರುಗು.
ಗುರು ರಾಘವೇಂದ್ರ. ನಾಗರತ್ನ.
ಹೋಗಿ ಆಚೆ ನಿಂತ್ಕೊಳ್ಳಿ ಹಿಂದ್ಗಡೆ.
ಇನ್ನೊಂದು ಫೋನ್ ಮಾಡು, ಇನ್ನೊಂದು ಫೋನ್ ಮಾಡು. ನಾನು ಡಬ್ಬಕ್ಕೆ ಹಾಕು.
ವರಲಕ್ಷ್ಮಿ.
ಎಡಗೈ ಎಡಗೈ ಕೆಳಗಡೆ ಇಡು.
ಅಮೃತ, ಹಿಂದಕ್ಕೆ ಹೋಗು, ಅಲ್ಲಿ ಹಿಂದಕ್ಕೆ ಹೋಗ್ತದೆ.
ಆಯ್ತಾ? ನೋಡ್ಕೊಂಬ, ಡಬ್ಬಕ್ಕೆ ಹಾಕು.
ಸೂರ್ಯ.
ಸೂರ್ಯ.
ಸೀಲ್ ಮಾಡೋಣ. ಮತಪೆಟ್ಟಿಗೆ ಏನಾರ ಮಾಡ್ತಿದ್ವಿ ಈಗ? ಸೀಲ್ ಮಾಡ್ತಿದ್ವಿ. ಇನ್ನು ಈ ಕೌಂಟ್ ಎಣಿಕೆ ಹೋಗುತ್ತಲ್ಲ, ಎಣಿಕೆ ಹೋಗಿದ್ರೆ ಯಾರು ನೋಡಂಗಿಲ್ಲ, ತೆಗೆಯಂಗೂ ಇಲ್ಲ.
ನೋಡಂಗಿಲ್ಲ.
ನೋಡಿ, ಸೀಲ್ ಆಗಿದೆ. ಸೊ ಈಗ ಈ ಮತಪೆಟ್ಟಿಗೆಯಲ್ಲಿ ಹೋಗ್ ಎಣಿಕೆ ಕೇಂದ್ರದಲ್ಲೂ ಅಷ್ಟೇ, ಈ ಎಣಿಕೆ ಮಾಡೋಕ್ಕೂ ಮೊದಲು ಯಾರು ಕ್ಯಾಂಡಿಡೇಟ್ ಇರ್ತಾರೆ, ಅಭ್ಯರ್ಥಿ ಇರ್ತಾರೆ, ಅಭ್ಯರ್ಥಿ ಅಥವಾ ಅಂದ್ರೆ ನಾವು ಕೌಂಟ್ ಮಾಡಬೇಕಾದ್ರೆ ಕೌಂಟಿಂಗ್ ನಡೀತಲ್ಲ, ಆವಾಗ ಅಭ್ಯರ್ಥಿ ಬೇಕಾದ್ರೂ ನೋಡ್ಬೋದು, ಅಥವಾ ಅಭ್ಯರ್ಥಿಯ ಪರವಾಗಿ ಏಜೆಂಟ್ ಬೇಕಾದ್ರೂ ಬಂದು ಹೋಗಿ ಕುಂತ್ಕೊಂಡು ಎಣಿಕೆ ಮಾಡೋದು ಹೇಗೆ ಅಂತ ನೋಡ್ಬೋದು. ಅರ್ಥ ಆಗ್ತಿದೆಯಾ? ಹಾಗಾದ್ರೆ ನೀವು ಎಣಿಕೆ ಕಾರ್ಯ ನಮ್ದು ಇವತ್ತು.
ಕಾವೇರಿ.
ಓಕೆ, ಏಜೆಂಟ್ ನೀವೇ ಕ್ಯಾಂಡಿಡೇಟ್ಗಳು ಎಣಿಕೆ ಕಾರ್ಯಕ್ಕೆ ಕುಂತ್ಕೊಳ್ಳಿ. ಈಗ ತಂದಿದ್ವಿ, ಸೀಲ್ ಮಾಡಿದ್ವಲ್ಲ, ಹಂಗೆ ಸೀಲ್ ಆಗಿದೆ, ಕಾಣಿಸ್ತಾ ಇದೆಯಾ? ಸೊ ಈಗ ಮತಪೆಟ್ಟಿಗೆ ನಾವು ನಿಮ್ಮ ಎದುರುಗನೆ ಓಪನ್ ಮಾಡ್ತಾ ಇದ್ದೀವಿ. ನೋಡಿ, ಮತಪೆಟ್ಟಿಗೆಯಲ್ಲಿರೋ ಮತಗಳನ್ನೆಲ್ಲ ನಾನು ಏನ್ ಹಾಕ್ತಿದ್ದೀನಿ, ನಿಮ್ಮ ಟ್ರೇ ಎಲ್ಲ ಹಾಕತಾ ಇದ್ದೀನಿ. ನೋಡಿ, ಡಬ್ಬದೊಳಗೆ ಯಾವ್ದಾದ್ರು ಮತಗಟ್ಟೆ ಉಳ್ಕೊಂಡಿದ್ಯಾ? ಎಲ್ಲ ತೆಗೆದಿದ್ದೀನಿ ಅಲ್ವಾ? ಮೊದಲು ಈಗ ನಾವು ಈ ಪೇಪರ್ಗಳನ್ನ ಹತ್ತತ್ರ ಕಟ್ಟು ಮಾಡ್ಕೊಳ್ಳೋಣ.
ಹ್ಞೂ.
ಹತ್ತತ್ರ ಕಟ್ಟು ಅಂದ್ರೆ ಎಷ್ಟೆಷ್ಟಿದೆ ಅನ್ನೋದನ್ನ ಮತ್ತೆ ಯಾರು ಹಾಕಿದ್ ನೋಡಲ್ಲ. ಫಸ್ಟ್ ಹತ್ತತ್ರ ಕಟ್ಟು, ವೋಟ್ ಎಷ್ಟಾಗಿದೆ ಅಷ್ಟು ಕೌಂಟ್ ಮಾಡಿ.
ಸರಿ ಸರಿ ಸರಿ, 43 43, ಸರಿ, 43 ಪಕ್ಕ. ಈಗ ನೋಡಿ, ಮತ ಹಾಕಿರೋರು ಎಷ್ಟು ಜನ ಗೊತ್ತಾ? 43. ಇಲ್ಲಿ ಎಷ್ಟಿರ್ಬೇಕು? 43 ಇರಬೇಕು. 44 ಇದ್ರೆ ಆಗಲ್ಲ, 42 ಇರೋಕ್ಕಾಗಲ್ಲ ಅಲ್ವಾ? 43 ಇದೆ.
10, ಹತ್ತರ ಕಟ್ಟು 1, ಎರಡು, ಮೂರು, ನಾಲ್ಕು, 40.
ಹತ್ತತ್ರದು
ಇದು ಒಂದು, ಎರಡು, ಮೂರು, ಒಟ್ಟು 43 ಓಟ್ ಆಗಿದೆ. ಈಗ ಆ ಓಟ್ಗಳನ್ನು, 43 ಓಟ್ಗಳನ್ನು ನಾವು ಪ್ರತ್ಯೇಕವಾಗಿ ನಿಮ್ಗೆ ತೆಗೆದು ತೋರಿಸ್ತೀವಿ. ಯಾರಿಗೆ ಓಟ್ ಆಗಿದೆ ಅವ್ರಿಗೆ ಓಟ್ನ ಕೌಂಟ್ ಮಾಡ್ತಾ ಹೋಗ್ತೀವಿ.
ಕೌಂಟ್ ಮಾಡ್ತಾ ಹೋಗ್ತೀವಿ.
ಮೊದಲನೇದು.
ತೋರ್ತಾರೆ ನೋಡಿ ಅವರು.
ಇಲ್ಲಿ ನೋಡಿ, ಎಷ್ಟು ಜನಕ್ಕೆ ಹಾಕಿದಾನೆ?
ಐದು ಜನ.
ಐದು ಜನಕ್ಕೆ ಹಾಕಿದಾನೆ. ಇದು ಇನ್ವ್ಯಾಲಿಡ್, ಇದು ಮೌಲ್ಯ ಇಲ್ಲ, ಇದಕ್ಕೆ ಯಾರಿಗೂ ಕೌಂಟ್ ಮಾಡಂಗಿಲ್ಲ. ಇದನ್ನ ಕುಲಗೆಟ್ಟ ಮತ. ಓಕೆ.
ಹೇಮಾ.
ಹೇಮ.
ಸಿಂಚನ.
ಸಿಂಚನ.
ನೋಟ.
ನೋಟ. ಇದು ಕುಲಗೆಟ್ಟ ಅಲ್ಲ, ವ್ಯಾಲ್ಯೂ ಇದೆ. ಆದ್ರೆ ಇದು ನೀವು ನಾಲ್ಕು ಜನಕ್ಕೂ ಅಲ್ಲ, ನೀವು ನಾಲ್ಕು ಜನ ಬೇಡ ಅನ್ನೋ ಲೆಕ್ಕವನ್ನ ತೋರಿಸುತ್ತ.
ನಾವು ಬೇಡ ಅಂತ. ನೋಡ್ಕೊಳ್ಳಿ ಅಲ್ಲಿ.
ಸಿಂಚನ.
ಸಿಂಚನ.
ಹೇಮಾ.
ಹೇಮ. ಏ ದೀಕ್ಷಿತ. ಹೇಮ. ಆಯ್ತಾ? ಒಟ್ಟು ನಾಲ್ಕು ಸುತ್ತುಗಳಲ್ಲಿ ಮೂರು ಸುತ್ತು ಮುಗಿದಿದೆ. ಮೂರು ಸುತ್ತುಗಳಲ್ಲಿ ಮೂರು ಸುತ್ತು ಓಟರ್ ಕೌಂಟ್ಗಳು ಮುಗಿದಿದೆ. ಮೂರು ಸುತ್ತಲ್ಲಿ
ಕೂತ್ಕೊಳ್ಳಿ ಇಲ್ಲಿ.
ಸಿಡಮ್.
ಇವತ್ತು ನಮ್ಮ ಶಾಲೆಯಲ್ಲಿ ನಡೆದಂತ ಶಾಲಾ ಮಂತ್ರಿಮಂಡಲದ ಚುನಾವಣೆಯಲ್ಲಿ ನಮ್ಮ ಶಾಲೆಯಲ್ಲಿ ಈ ಸಾಲಿನ 24-25ನೇ ಸಾಲಿನ ಶಾಲಾ ಮುಖ್ಯಮಂತ್ರಿ ಚುನಾವಣೆಯಲ್ಲಿ 4ನೇ ತರಗತಿಯಿಂದ 7ನೇ ತರಗತಿಯ ಗಂಡು ಮತ್ತು ಹೆಣ್ಣು ಮಕ್ಕಳು ಒಟ್ಟು 43 ಮತಗಳನ್ನು ಚಲಾಯಿಸಿದ್ದಾರೆ. ಅದರಲ್ಲಿ ಈ ಕೆಳಕಂಡಂತ ಅಭ್ಯರ್ಥಿಗಳು ಮತಗಳನ್ನು ಗಳಿಸಿದ್ದಾರೆ. ಹೇಮಾ 13 ಮತಗಳನ್ನು ಗಳಿಸಿದ್ದಾಳೆ, ಕಾವೇರಿ 2 ಮತಗಳನ್ನು ಗಳಿಸಿದ್ದಾಳೆ, ಸಿಂಚನ 3 ಮತಗಳನ್ನು ಗಳಿಸಿದ್ದಾಳೆ, ದೀಕ್ಷಿತ 14 ಮತಗಳನ್ನು ಗಳಿಸಿದ್ದಾಳೆ. ಕುಲಗೆಟ್ಟ ಮತಗಳು 5, ನೋಟ 6, ಒಟ್ಟು 43 ಮತಪತ್ರಗಳು ಹೇಗಿದೆ ಮತಪತ್ರಗಳಿದೆ. ಈ ಸಾಲಿನ 2024-25ನೇ ಸಾಲಿನ ಶಾಲಾ ಮುಖ್ಯಮಂತ್ರಿಯಾಗಿ ದೀಕ್ಷಿತ ಆಯ್ಕೆಯಾಗಿರುತ್ತಾರೆ.
ಅವರಿಗೆ ಶಾಲೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇವೆ. ಹಾಗೆ ನೀವು ಅಭ್ಯರ್ಥಿಗಳು ಅವ್ರಿಗೆಲ್ಲರಿಗೂ thanks ಹೇಳಬೇಕು, ವೋಟ್ ಮಾಡಿದವ್ರಿಗೆ thanks.
ಯಾರು ನನ್ಗೆ ಎಲ್ಲಾರ್ಗು ವೋಟ್ ಮಾಡಿದ್ರೆ ಎಲ್ಲಾರ್ಗು thanks.
ಏ, ನಿಧಾನ ನಿಧಾನ.
ನಿಧಾನ ನಿಧಾನಕ್ಕೆ.
ಯಾರ್ಯಾರು ನನ್ಗೆ
ಏ, ನನಗೆ ವೋಟ್ ಮಾಡಿ ನನಗೆ ಗೆಲ್ಲಕ್ಕೆ ಕಾರಣಕರ್ತಾದ ತಮ್ಮೆಲ್ರಿಗೂ ನಾನು ವೋಟ್
ಮಾಡಿದ್ರೆ ಎಲ್ಲರಿಗೂ ಧನ್ಯವಾದಗಳು. ನನಗೂ ಯಾರ್ಯಾರು ವೋಟ್ ಮಾಡಿದ್ರು ಅವ್ರಿಗೂ ಧನ್ಯವಾದ. ನನಗೆ ಯಾರ್ಯಾರು ವೋಟ್ ಮಾಡಿದ್ರೆ ಅವ್ರಿಗೆಲ್ಲ ಧನ್ಯವಾದಗಳು. ನನಗೆ ವೋಟ್ ಮಾಡಿದವರಿಗೆ ಧನ್ಯವಾದಗಳು.
ಶಾಲೆಯ ಶಿಕ್ಷಕ ವೃಂದದವರು ಸೇರಿಕೊಂಡು ಶಾಲೆಗೆ ಒಬ್ಬರು ರಾಜ್ಯಪಾಲರನ್ನ ನೇಮಕ ಮಾಡ್ತೀವಿ. ಇನ್ನು ನಾಳೆ ಶಾಲಾ ಮಂತ್ರಿಮಂಡಲದ ಯಾರ್ಯಾರು ಚುನಾಯಿತ ಪ್ರತಿನಿಧಿಗಳು ಮಂತ್ರಿಗಳನ್ನ ಮಾಡ್ತೀವಿ. ಆ ಮಂತ್ರಿಗಳು ಅವರು ನಮ್ಮ ಮುಂದಿನ ದಿನಗಳಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಶಾಲೆಯ ಅಭಿವೃದ್ಧಿಗೆ ಮತ್ತೆ ಮಕ್ಕಳ ಶೈಕ್ಷಣಿಕವಾಗಿ ನಿಮ್ಗೆ ಏನು ಬೇಕೋ ಆ ಸಹಕಾರವನ್ನ ಕೊಡುವಂಥದ್ದು. ಇದ್ರ ಮಾಡೋ ಉದ್ದೇಶ ಏನು ಅಂದ್ರೆ, ಭಾರತದ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಮತದಾನದ ಹಕ್ಕು ಸಹ ಒಂದು. ಆ ಮತದಾನದ ಹಕ್ಕಲ್ಲಿ ನಾವು ಎಷ್ಟು ವರ್ಷಕ್ಕೆ ಓಟ್ ಹಾಕ್ತೀವಿ?
18.
18 ವರ್ಷ ಬಂದಾಗ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸ್ತೀವಿ. ಆದ್ರೆ ನಮ್ಮ ಶಾಲೆಯಲ್ಲಿ ಸಂವಿಧಾನದಲ್ಲಿ ಮತದಾನ ಹೇಗೆ ನಡೀತಿದೆ ಸಾರ್ವತ್ರಿಕವಾಗಿ ಅನ್ನುವಂಥದ್ದು ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಮಕ್ಕಳಿಗೆ ಮತಪತ್ರದ ಮುಖಾಂತರ ಮತವನ್ನು ಚಲಾಯಿಸುವುದು, ಗೌಪ್ಯ ಮತದಾನ ಮಾಡುವಂಥದ್ದು, ಮತದಾನ ಮಾಡಿದ್ಮೇಲೆ ನಾವು ಇಂಥವ್ರಿಗೆ ಓಟ್ ಹಾಕಿದ್ವಿ ಅಂತ ಹೇಳುವಂಥದ್ದು ಯಾವುದೂ ಇಲ್ಲ.
ಮುಂದೆ ನೋಡಿ.
ಮತಪತ್ರದ ಮುಖಾಂತರ ನೀವು ಯಾರನ್ನ ಆಯ್ಕೆ ಮಾಡಿದ್ದೀರಾ ಅನ್ನೋದು ಗೊತ್ತಾಗ್ತದೆ.
ಗುಪ್ತ ಮತದಾನ.
ಗುಪ್ತ ಮತದಾನ. ಮತ್ತೆ ಮತದಾನ ಮಾಡಿದಾಗಲೂ ನೋಡಿದಿರಾ, ನೋಟ ಹಾಕಿದಿರಾ, ಇವು ನಾಲ್ಕು ಜನ ಯಾರು ಬೇಡ ಅಂತ, ಅದು ಒಂದು ತಿಳ್ಕೊಳ್ಳುವಂಥದ್ದು. ಕುಲಗೆಟ್ಟ ಮತ ಗೊತ್ತಿಲ್ಲದೆ ಇದ್ದವ್ರು ಏನ್ ಮಾಡ್ತಾರೆ, ನಾಲ್ಕಕ್ಕೂ ಒತ್ತಿದರೆ ಕುಲಗೆಟ್ಟ ಮತ ಅನ್ನುವಂಥದ್ದು. ಕುಲಗೆಟ್ಟ ಮತ ಅಂದ್ರೇನು, ಒಬ್ಬ ಅಭ್ಯರ್ಥಿಗೆ ಮತ ಹಾಕುವಂಥದ್ದೇನು ಅನ್ನುವಂಥದ್ದು ಪೂರ್ಣವಾಗಿ ತಿಳ್ಕೊಂಡಿದ್ದೀರಾ. ಮತಪತ್ರದ ಮುಖಾಂತರ ಮತದಾನ ನಡೆಯುವಂಥದ್ದು. ಇದೇ ಒಂದು ನಿಯಮಗಳನ್ನು ಸಾರ್ವತ್ರಿಕ ಚುನಾವಣೆಯಲ್ಲಿ ಮಾಡ್ತೀವಿ. ಮಕ್ಕಳಿಗೆ ಸಂವಿಧಾನದ ಮತದಾನದ ಹಕ್ಕನ್ನು ತಿಳಿಸುವ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಇದು ಮೋರ್ ದ್ಯಾನ್ ಒಂದು 15 ವರ್ಷದಿಂದ ಮಕ್ಕಳಿಗೆ ಮತದಾನವನ್ನು ಮತಪತ್ರದ ಮುಖಾಂತರ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಮಕ್ಕಳು ತಾವು ತಮಗೆ ಬೇಕಾದಂಥ ಮಕ್ಕಳನ್ನು, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಜ್ಞಾನವನ್ನು ತಿಳಿಯುವಂಥ ಉದ್ದೇಶದಿಂದ, ಸ್ವತಂತ್ರವನ್ನು ತಿಳಿಯುವಂಥ ಉದ್ದೇಶದಿಂದ ಇವತ್ತು ಮಾಡಿದ್ದಾರೆ.
ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಸ್ವಾತಂತ್ರ್ಯ.
ಮೊದಲನೇ ಮತಗಟ್ಟೆ ಅಧಿಕಾರಿಗಳಿಗೆ ಪ್ರಿಸೈಡಿಂಗ್ ಆಫೀಸರ್ ಆಗಿ ಗೀತಾ ಮೇಡಮ್ ಅವರು ಭಾಗವಹಿಸಿದ್ರು. ಹಾಗೂ ಮತಗಟ್ಟೆ ಅಧಿಕಾರಿಯಾಗಿ ಒಂದನೇ ಅಧಿಕಾರಿಯಾಗಿ ಶ್ರೀಮತಿ ತಾರಾ ಮೇಡಮ್ರವರು, ಎರಡನೇ ಮತಗಟ್ಟೆ ಅಧಿಕಾರಿಯಾಗಿ ಇಂಕನ್ನು ಹಾಕುವಂಥ ಮುದುಮಾದೇಗೌಡರವರು, ನಾಲ್ಕನೇ ಮತಪತ್ರವನ್ನು ಮಡಿಸಿಕೊಡುವಂಥ ಅಧಿಕಾರಿಯಾಗಿ ಸತೀಶ್ ಅವರು ಭಾಗವಹಿಸಿದ್ರು.
ಒಂದನೇ.
ಅಭ್ಯರ್ಥಿಗಳಾಗಿ ಹೇಮಾ, ದೀಕ್ಷಿತಾ, ಸಿಂಚನ ಮತ್ತು ಕಾವೇರಿ ನಾಲ್ಕು. ದೀಕ್ಷಿತಾ ಈ ಸಾಲಿನ ಶಾಲಾ ಮುಖ್ಯಮಂತ್ರಿ.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHPS Halladakeri, Nanjangud. ಈ ದೇಶದಲ್ಲಿ ಒಂದು ಪ್ರಜಾಪ್ರಭುತ್ವ ಅಂತ ನಮ್ಮ ಶಾಲೆಯಲ್ಲಿ ಇವತ್ತು ಮತಗಟ್ಟೆ ಆಗಿದೆ. ಅದರಲ್ಲಿ ನನ್ನ ಗೆಳತಿಯಾದ ದೀಕ್ಷಿತಾ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದ್ದಾಳೆ. ಇವತ್ತು ಎಲ್ಲರೂ ನಮ್ಮ ಶಾಲೆಯಲ್ಲಿ ನಾಲ್ಕು ಜನ ಮುಖ್ಯಮಂತ್ರಿ ಸ್ಥಾನಕ್ಕೆ ನಿಂತಿದ್ದೆವು. ಅದರಲ್ಲಿ ಒಬ್ಬಳನ್ನು ಆಯ್ಕೆ ಮಾಡಿದ್ದೇವೆ. ಅದನ್ನು ಅವಳು ಆಯ್ಕೆ ಮಾಡಿರೋದಂದರೆ ನಮ್ಮ ಶಾಲೆಯಲ್ಲಿ ಅವಳ ಕರ್ತವ್ಯವನ್ನು ವಹಿಸ್ಕೊಂಡು ಅವಳ ಕರ್ತವ್ಯಕ್ಕೆ ಮಿಗಲ ಇದು ಏನಪ್ಪ, ಅವಳ ಕರ್ತವ್ಯವನ್ನು ಮಾಡುತ್ತಾಳೆ ಎಂದು ನಮಗೆ ನಂಬಿಕೆ ಇದೆ. ಆದ್ದರಿಂದ ನಾವು ಅವಳಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಿದ್ದೇವೆ. ವಂದನೆಗಳು.
ನಿನ್ನ ಹೆಸರು?
ಸಿಂಚನ.